ನಿಮ್ಮ ಅಪಾಯಿಂಟ್ಮೆಂಟ್ ಕೂಡ ಇದೆ. ನೀವು ಓಕೆ ಅಂದ್ರೆ ಕರಿತೀನಿ.
ನೋ, ಅರ್ಜೆಂಟ್ ಇಲ್ಲ. ಅವ್ರು ತಂದಿರೋ ಪ್ರೊಫೈಲ್ ಫೈಲನ್ನು ತಗೊಂಬನ್ನಿ.
Okay sir.
Sreeleela ಹತ್ರ ಬರೋ ಅವಳು,
ಮೇಡಮ್, ನಮ್ ಸರ್ ಸ್ವಲ್ಪ ಬ್ಯುಸಿ ಇದ್ದಾರೆ, ನಿಮ್ ಫೈಲ್ ತಗೊಂಡ್ ಬರಕ್ ಹೇಳಿದ್ದಾರೆ.
ಹೌದಾ? ನಾನು ಅವ್ರನ್ನ ಭೇಟಿಯಾಗಿ ಪ್ರಪೋಸಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡೋಣ ಅಂತ ಅನ್ಕೊಂಡೆ.
ಇಲ್ಲ ಮ್ಯಾಮ್, ಇವಾಗ ಅವರು ಬ್ಯುಸಿ ಇದ್ದಾರೆ, ನಿಮ್ ಫೈಲ್ ತಗೊಂಡ್ ಬರಕ್ ಹೇಳಿದ್ದಾರೆ.
ಜಾಸ್ಮಿನ್ ಹೇಳಿದ್ದಕ್ಕೆ ಶ್ರೀಲೀಲಾ ಏನು ಮಾತಾಡೋಕ್ಕಾಗದೆ ಫೈಲ್ ಅವಳಿಗೆ ಕೊಡ್ತಾಳೆ.
ಓಕೆ.
Okay ma'am.
ಮಾತಾಡೋದಕ್ಕೂ ಪುರ್ಸೊತ್ತಿಲ್ದೇ ಇರೋ ಮನುಷ್ಯ ಅದೇನ್ ಫೈಲ್ ನೋಡ್ತಾನೋ, ಈ ಡೀಲ್ ಆದಂಗೆ ಅಂತ ಬೇಜಾರ್ ಮಾಡ್ಕೋತಾಳೆ ಶ್ರೀಲೀಲಾ.
ನಾವು ಆಲ್ಟರ್ನೇಟ್ ಆಪ್ಷನ್ನ ನೋಡ್ಕೋಬೇಕು.
ಅದ್ಯಾಕ್ ಮೇಡಮ್, ಮೀಟಿಂಗ್ ಮುಗ್ದೋಯ್ತಾ?
ಈ ಸಿಇಒನ ಮೀಟ್ ಮಾಡಕ್ಕೆ ಚಾನ್ಸೇ ಇಲ್ಲ. ಬರೀ ಫೈಲ್ ತಗೊಂಡಿದ್ದಾರೆ. ಈ ಡೀಲ್ ಓಕೆ ಆಗುತ್ತೆ ಅಂತ ನನಗ್ ಡೌಟೆ. So look for alternates.